Hello future engineers, welcome to Elegant Electronics. Karnataka Examination ಅಥಾರಿಟಿಯವರು engineering third round provisional seat matrix release ಮಾಡಿದ್ದಾರೆ. ಮೊದಲು ಒಂದು 8,000 ಸೀಟ್ ಜಾಸ್ತಿ ಆಗುತ್ತೆ ಹಾಗೆ ಹೀಗೆ ಅನ್ಕೋತಾ ಇದ್ವಿ. ಈಗ ನೀವು ನೋಡ್ಬೋದು ಪ್ರಾವಿಷನಲ್ ಸೀಟ್ ಮ್ಯಾಟ್ರಿಕ್ಸ್. ಇದು ಇನ್ನೂ ಫೈನಲ್ ಅಲ್ಲ, ಪ್ರಾವಿಷನಲ್. ಯಾಕೆಂದರೆ ಇನ್ನೂ ಒಂದಷ್ಟು ಕಾಲೇಜುಗಳು ಇನ್ನೊಂದಷ್ಟು ಸೀಟ್ಸ್ ಸರೆಂಡರ್ ಮಾಡಬಹುದು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇದು provisional. Total number of seats ನೋಡಿ, you feel very happy, 21,071 seats, 21,071 engineering seats third ರೌಂಡಲ್ಲಿ available ಆಗಿದೆ. ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಯಾವುದಾದ್ರೂ ಕಾಲೇಜಸ್ ಬೇಕು ಅಂದರೆ ಈಗ ಆ್ಯಡ್ ಮಾಡ್ಕೋಬೋದು. ಎನಿ ಕಾಲೇಜಸ್, ಎನಿ ಕಾಲೇಜ್ ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಅದು ಆ್ಯಡ್ ಮಾಡ್ಕೋಬೋದು. ಯಾಕೆಂದರೆ ತುಂಬ ಸೀಟ್ಸ್ ಖಾಲಿ ಇದೆ, 21,071. ತುಂಬ ಜನಕ್ಕೆ ಸೀಟ್ ಅಲಾಟ್ ಆಗಿರಲಿಲ್ಲ, ಇಲ್ಲ ನಿಮಗೆ ಇಷ್ಟಪಟ್ಟಂಥ ಕಾಲೇಜು, ಇಷ್ಟಪಟ್ಟಂಥ ಕೋರ್ಸ್ ಅಲಾಟ್ ಆಗಿರಲಿಲ್ಲ. ಸೊ ಅವರೀಗ ಕಾಲೇಜಸ್ನ ಆ್ಯಡ್ ಮಾಡ್ಕೋಬಹುದು. 21,000 ಅಂದರೆ 21,000 ಜನಕ್ಕೆ ಈಗ ಸೀಟ್ಸ್ ಅಲಾಟ್ ಆಗುತ್ತೆ. ನನ್ನ ಪ್ರಕಾರ ಇನ್ನೂ ಒಂದಷ್ಟು ಅಡಿಷನಲ್ ಸೀಟ್ ಮ್ಯಾಟ್ರಿಕ್ಸ್ ರಿಲೀಸ್ ಮಾಡುವ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದರೆ ಒಂದಷ್ಟು ಕಾಲೇಜಸ್ಸು ಸೀಟ್ಸ್ ಫಿಲ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅವ್ರ ಕೈಲಿ, ಮ್ಯಾನೇಜ್ಮೆಂಟ್ ಕೋಟ, ಕಾಮೆಡ್ ಕೆ ಕೋಟ, ಅದನ್ನು ಸರೆಂಡರ್ ಮಾಡ್ತಾರೆ. ಬಟ್ ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ, ಕಾಮೆಡ್ ಕೆ ಸೀಟ್ಸ್ ಎಲ್ಲನೂ ಸರೆಂಡರ್ ಮಾಡ್ತಾರೆ ಅಂತ. It is left to the colleges. ಆ ಕಾಲೇಜಸ್ಗೆ ಕಾಮೆಡ್ ಕೆ ಸೀಟ್ಸ್ ಫ್ರೀ ಇದ್ದರೆ, ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಫಿಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಇದ್ದರೆ ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಫಿಲ್ ಮಾಡ್ಕೋತಾರೆ. ಅವ್ರ ಕೈಲಿ ಆಗಲಿಲ್ಲ ಅಂದಾಗ ಮಾತ್ರ ಅವರು ಕೆಇಎಗೆ ಸರೆಂಡರ್ ಮಾಡ್ತಾರೆ. ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋಣ ಎಷ್ಟೆಷ್ಟು ಸೀಟ್ ಅವೈಲೇಬಲ್ ಇದೆ ಅಂತ. 1Gಯಲ್ಲಿ 318 seat, 1H 32 seats, 1K 5 seats, 1KH 1, 1R 28, 1RH 3, 2AG 1109, 2AH 137, 2AK 55, 2AKH 5, 2AR 164, 2ARH 17, 2BG 359, 2BH 35, 2BK 6, 2BKH 0, 2BR 43, 2BRH 3, 3AG 351, 3H 17, 3AK 6, 3AKH 0, 3AR 39, 3ARH 3, 3BG 399, 3BH 49, 3BK 25, 3BKH 1, 3BR 67, 3BRH 9. Defence ಕೋಟದಲ್ಲಿ 22. General ಮೆರಿಟಲ್ಲಿ ನೋಡಿ 14,613 ಇದೆ. ಜನರಲ್ ಮೆರಿಟಲ್ಲಿರೋ seat only GM category claim ಮಾಡಿದ್ದಾರೆ ಅವ್ರಿಗೆ ಅಲಾಟ್ ಆಗುತ್ತೆ ಅಂತ ಏನು ತಿಳ್ಕೊಬೇಡಿ. ನಿಮ್ಮ ರ್ಯಾಂಕು ಒಳ್ಳೆಯದಾಗಿದ್ದರೆ, ನಿಮ್ಮ ರ್ಯಾಂಕ್ ಚೆನ್ನಾಗಿದ್ದರೆ ಜನರಲ್ ಮೆರಿಟಲ್ಲಿ ಫಸ್ಟು ಸೀಟ್ ಅಲಾಟ್ ಆಗುತ್ತೆ, even your claim category is different. 14,000, it's a huge number. So seats allot ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ, but your option entry should be proper. GMH ಅಲ್ಲಿ 481, GMK ಅಲ್ಲಿ 183, GMKH ಅಲ್ಲಿ 27, GMR ಅಲ್ಲಿ 457, GMRH 65, NCC 13, physically ಹ್ಯಾಂಡಿಕ್ಯಾಪಲ್ಲಿ 6 ಇದೆ. SCG 8 15, SCH 84, SCK 30, SCKH 7, SCR 108, SCRH 9. SNQ ಅಲ್ಲೇ ನೋಡಿ 525 ಸೀಟ್ ಇದೆ. 30,000 ಫೀಸ್ ಇರುತ್ತೆ. ಸೊ SNQ ಕೋಟ ತುಂಬ ಜನ ಅಂದ್ಕೊಂಡಿದ್ರಿ ಥರ್ಡ್ ರೌಂಡಲ್ಲಿ ಅಲಾಟ್ ಆಗೋದಿಲ್ಲ ಅಂತ, ಬಟ್ 525 ಸ್ಟೂಡೆಂಟ್ಸ್ಗೆ SNQ ಕೋಟದಲ್ಲೂ ಸಹ ಸಿಗುತ್ತೆ. STG 269, STH 23, STK 3, STR 30, STRH 4, ex defence 8, total 21,071 seats ಇದೆ. ಸೊ ಈ ಸೀಟ್ ಮ್ಯಾಟ್ರಿಕ್ಸಲ್ಲಿ ಅಕಸ್ಮಾತ್ ನಿಮ್ಮ ಕ್ಯಾಟಗರಿಯಲ್ಲಿ ಇಲ್ಲ ನೀವು ಇಷ್ಟಪಟ್ಟಂಥ ಬ್ರಾಂಚ್ ಡಿಸ್ಪ್ಲೇ ಆಗಿಲ್ಲ ಅಂದರೂ ಸಹ ಆಪ್ಷನ್ ಎಂಟ್ರಿ ಮಾಡಿ, because consequential vacancies may arise. UVCಯಲ್ಲೇ ನೋಡಿ, UVC is a reputed institute, 75 seats ಇದೆ. ಎಲ್ಲ ಕೋರ್ಸಸ್ಸಲ್ಲೂ ಇದೆ. 5, 11, 9, 16, 14, 13, 17 ಎಲ್ಲ ಕೋರ್ಸಸ್ಸಲ್ಲೂ ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಗವರ್ನಮೆಂಟ್ SK SGT, ಇವೆರಡೂ KR ಸರ್ಕಲಲ್ಲೇ ಇದೆ ಬೆಂಗಳೂರಲ್ಲಿ. 83 ಸೀಟ್ ಇದೆ. BMS college ಇದು ಆಟೋನಮಸ್ ಅಂತ ಎಲ್ರಿಗೂ ಗೊತ್ತು. ಆಮೇಲೆ ಇಷ್ಟೊಂದು ಬ್ರ್ಯಾಂಚ್ ಇದೆ. BMS ಕಾಲೇಜಲ್ಲಿ 126 ಸೀಟ್ಸ್ ಇದೆ. ಮೋಸ್ಟ್ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್, 126 ಜನಕ್ಕೆ ಥರ್ಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ಡಾಕ್ಟರ್ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ 130 ಸೀಟ್ ಇದೆ. 74 ಸೀಟು ಕರ್ನಾಟಕದ ನಂಬರ್ 1 ಕಾಲೇಜಲ್ಲಿದೆ. RV college of ಇಂಜಿನಿಯರಿಂಗಲ್ಲಿ 71 seats ನಿಮಗೆ ಥರ್ಡ್ ರೌಂಡಲ್ಲಿ ಸಿಗುತ್ತೆ. One more reputed institute MS ರಾಮಯ್ಯದಲ್ಲಿ 87 seat ಇದೆ. ರಾಮಯ್ಯ ಆದಮೇಲೆ 146 ದಯಾನಂದ ಸಾಗರಲ್ಲಿ 146 ಸೀಟ್ ಇದೆ. ದಯಾನಂದ ಸಾಗರ್ ಆದಮೇಲೆ BIT, one more reputed institute. ಇವೆಲ್ಲ ಟಾಪ್ 10 ಒಳಗಡೆ ಬರುವಂಥ ಕಾಲೇಜಸ್ಸು. BITಯಲ್ಲೂ ಸಹ 86 ಸೀಟ್ ಇದೆ. BIT ಆದ ಮೇಲೆ number 1 private university in Karnataka PES university. PES ಯೂನಿವರ್ಸಿಟಿಯಲ್ಲಿ 86 seat ಇದೆ. ನಿಮಗೆ ಫಸ್ಟ್ ರೌಂಡಿಂದನೇ ಹೇಳ್ತಿದ್ದೆ, ಸೆಕೆಂಡ್ ಎಕ್ಸ್ಟೆಂಡೆಡ್ ಆರ್ ಥರ್ಡ್ ರೌಂಡಲ್ಲಿ ತುಂಬ ಸೀಟ್ಸ್ ಅವೈಲೇಬಲ್ ಇರುತ್ತೆ, ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಈಗ ನಿಮಗೆ ನಂಬಿಕೆ ಬರ್ತಾ ಇರ್ಬೋದು. ಯಾಕೆಂದರೆ ರಿಪ್ಯೂಟೆಡ್ ಕಾಲೇಜಸಲ್ಲೇ ನಿಮಗೆ 70, 80, 100 ಕಾಲೇಜಸ್ ಇದ್ದರೆ ಇನ್ನು average and below average ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಖಾಲಿ ಇರಬಹುದು ಅಂತ. MVJಯಲ್ಲಿ 131 ಸೀಟ್ ಖಾಲಿ ಇದೆ. ಸರ್ MVIT ಇದು ಅಷ್ಟೇ ಡೀಸೆಂಟ್ ಕಾಲೇಜು, ಏರ್ಪೋರ್ಟ್ ಹತ್ರ ಇದೆ, 105 ಸೀಟ್ಸ್ ಇದೆ. ಗೌಸಿಯ ರಾಮನಗರಲ್ಲಿ ಇನ್ನೊಂದಷ್ಟು ಸೀಟ್ಸು ಜಾಸ್ತಿ ಇದ್ದೇ ಇರುತ್ತೆ. ಗೌಸಿಯ ರಾಮನಗರಲ್ಲಿ 119 ಸೀಟ್ ಇದೆ. SGCIT Chikkaballapur ಇಲ್ಲಿ 135 ಸೀಟು. ಸೊ ನೋಡ್ತಾ ಹೋಗ್ಬೋದು ನೀವು, ಒಂದೊಂದು ಕಾಲೇಜಲ್ಲಿ ಅಪ್ರಾಕ್ಸಿಮೇಟ್ಲಿ 100 100 ಸೀಟ್ ಇರುತ್ತೆ. ಸಿದ್ಧಗಂಗಾ ತುಮಕೂರು ಟಾಪ್ 10 ಒಳಗಡೆ ಬರುತ್ತೆ. ಈವನ್ ತುಮಕೂರಲ್ಲಿದ್ದರೂ ಬ್ಯಾಂಗ್ಳೂರು ಕಾಲೇಜಸ್ಗೆ ಒಳ್ಳೆ ಫೈಟ್ ಕೊಡುತ್ತೆ. 78 ಸೀಟ್ಸ್ ಇದೆ SIT ತುಮಕೂರಲ್ಲಿ. SJC Mysuru, most reputed institute in Mysuru. SJC ಮೈಸೂರಲ್ಲಿ 44 ಸೀಟ್ ಇದೆ. ಸೊ ಥರ್ಡ್ ರೌಂಡಲ್ಲಿ 44 ಜನಕ್ಕೆ ಖಂಡಿತ ಸೀಟ್ ಸಿಗುತ್ತೆ. Second top most institute in Mysuru NIE, National Institute of ಇಂಜಿನಿಯರಿಂಗಲ್ಲಿ 39 seat ಇದೆ. PES Mandya aided college 116 seat ಇದೆ. SDM Dharwad, ಧಾರವಾಡದಲ್ಲಿ ತುಂಬ ಹೆಸರು ಮಾಡಿರುವಂಥ ಕಾಲೇಜು SDM Dharwad, 41 seats ಇದೆ. KLE Technological University, formerly KLE Doctor MS Seshagiri College of Engineering and Technology, Belagavi. ಬೆಳಗಾವಿಯಲ್ಲಿ 65 ಸೀಟು ಖಾಲಿ ಇದೆ KLE technology ಯೂನಿವರ್ಸಿಟಿಯಲ್ಲಿ. KLS Gogte, ಈ ಕಾಲೇಜು ಸಹ ಚೆನ್ನಾಗಿದೆ, 103 ಸೀಟ್ ಇದೆ. ರ್ಯಾಂಡಮ್ ಆಗಿ ನೋಡೋಣ. ಸೊ ಈ ಸೀಟ್ ಮ್ಯಾಟ್ರಿಕ್ಸ್ ಚೆಕ್ ಮಾಡಿ, ಇಲ್ಲ ಅಂದರೂ ಸಹ ಏನೂ ತೊಂದರೆ ಇಲ್ಲ, ನೀವು ಆಪ್ಷನ್ ಎಂಟ್ರಿಲಿ ಉಳಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಬಟ್ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ ಯಾವ ಕಾಲೇಜ್ ಇದೆ ಅಂದರೆ ಆ ಕಾಲೇಜಲ್ಲಿ ಸೀಟ್ ಸಿಕ್ಕರೆ ನೀವು ಖಂಡಿತ ಹೋಗಿ ಸೇರಿಕೊಳ್ಳೇಬೇಕು. ಅಂಥ ಕಾಲೇಜಸ್ ಮಾತ್ರ ರಿಟೈನ್ ಮಾಡ್ಕೊಳ್ಳಿ. AMCಯಲ್ಲಿ 86 ಸೀಟ್ ಇದೆ. AMC ಈ ವರ್ಷದಿಂದ ಆಟೋನಮಸ್ ಆಗಿದೆ. ಈಸ್ಟ್ ಪಾಯಿಂಟಲ್ಲಿ 90 ಸೀಟ್ಸ್ ಇದೆ. CMR Institute of Technology 27 seat ಇದೆ. ಏಟ್ರಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಹೆಬ್ಬಾಳಲ್ಲಿದೆ, ಏಟ್ರಿಯಾದಲ್ಲಿ 71 ಸೀಟ್ ಇದೆ. ನ್ಯೂ ಹೊರೈಸೋನಲ್ಲಿ 51 ಸೀಟ್ ಇದೆ. Don Bosco Institute of Technology Kumbalagodu, ಇಲ್ಲಿ 68 ಸೀಟ್ ಇದೆ. GAT Global Academy of Technology 87 seat ಇದೆ. ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್, ಇದು ಸಹ ಆಟೋನಮಸ್ ಕಾಲೇಜು, 71 ಸೀಟ್ ಇದೆ. ಡಾಕ್ಟರ್ ತಿಪ್ಪೇಸ್ವಾಮಿ ಅಂತ ಹೊಸದಾಗಿ ಪ್ರಿನ್ಸಿಪಲ್ ಆಗಿದ್ದಾರೆ ಅಲ್ಲಿ. East West Institute of Technology, Magadi main road, Chennakeshavu ಅಂತ ಪ್ರಿನ್ಸಿಪಲ್ ಇದ್ದಾರೆ ಇಲ್ಲಿ. 182 ಸೀಟ್ ಇದೆ ಅಲ್ಲಿ.
BNMIT, very decent disciplined college located in the residential area of Banashankari, 48 seats ಇದೆ. ಪೇರೆಂಟ್ಸಿಗೆ ತುಂಬ ಇಷ್ಟ ಆಗುತ್ತೆ BNMIT, ಯಾಕೆಂದರೆ ಒಂದು ಲೆವೆಲ್ಗೆ ಸ್ಟ್ರಿಕ್ಟಾಗಿ ಕಾಲೇಜ್ ನಡೆಸ್ತಿದ್ದಾರೆ. ಸಪ್ತಗಿರಿ NPS university 123 seat ಇದೆ. ಬಟ್ ಇವ ಸೀಟ್ಸು ಒಂದಷ್ಟು ಸರೆಂಡರ್ ಖಂಡಿತ ಮಾಡಬಹುದು. ಸಿಟಿ ಇಂಜಿನಿಯರಿಂಗ್ ಕಾಲೇಜ್ AMC ಅವರ ಸಿಸ್ಟರ್ ಕನ್ಸರ್ನು, ಆದರೂ AMC ಅಷ್ಟು ಸ್ಟ್ಯಾಂಡರ್ಡ್ ಇಲ್ಲ. 124 ಸೀಟ್ ಖಾಲಿ ಇಟ್ಕೊಂಡಿದ್ದಾರೆ. ಸಂಭ್ರಮ್ ನೋಡೋಣ, 87 ಸೀಟ್ ಖಾಲಿ ಇದೆ. SJB institute of technology autonomous college ಕೆಂಗೇರಿಯಲ್ಲಿರೋದು. ಇಲ್ಲಿ ಟೋಟಲ್ 50 ಸೀಟು ಖಾಲಿ ಇದೆ. RNS institute of technology Channasandra, Uttarahalli main road, 70 seat ಖಾಲಿ ಇದೆ. BMS IT ನೋಡೋಣ. BMS institute of technology, BMS college of engineering ಅವರ ಅಂಗಸಂಸ್ಥೆ. 67 ಸೀಟು ನಿಮಗೆ ಥರ್ಡ್ ರೌಂಡಲ್ಲಿ ಸಿಗುತ್ತೆ BMS ITಯಲ್ಲಿ. ಸೇಂಟ್ ಜೋಸೆಫ್ಸ್ ಮಂಗಳೂರು, ಮಂಗಳೂರಲ್ಲಿರುವಂಥ one of the best college Sahyadri ಮತ್ತು ಸೇಂಟ್ ಜೋಸೆಫ್ಸ್ ತುಂಬ ಒಳ್ಳೆಯ ಹೆಸರು ಮಾಡಿದೆ. 74 ಸೀಟ್ ಇದೆ ನಿಮಗೆ. GSSS institute of technology for women ಮೈಸೂರಲ್ಲಿ ಗರ್ಲ್ಸ್ ಕಾಲೇಜು, ತುಂಬ ಸ್ಟ್ರಿಕ್ಟಾಗಿ ತುಂಬ ಡಿಸಿಪ್ಲಿನ್ಡ್ ಆಗಿ ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಿದ್ದಾರೆ. 18 ಸೀಟ್ ಮಾತ್ರ ಖಾಲಿ ಇದೆ. PS university electronic city campus, ನಿಮ್ಗೆ ಏನಾದರೂ ರಿಂಗ್ ರೋಡ್ ಕ್ಯಾಂಪಸ್ ಸಿಗಲಿಲ್ಲ ಅಂದರೆ ಖಂಡಿತ ಎಲೆಕ್ಟ್ರಾನಿಕ್ ಸಿಟಿ ಕ್ಯಾಂಪಸಲ್ಲಿ ಸೇರ್ಕೋಬಹುದು because of its reputation. 55 seats ಕಾಣ್ತಿದೆ. T John institute of technology Bannerghatta ರೋಡಲ್ಲಿದೆ, 52 seat ಇದೆ. ಈ ಥರ ನೀವು ನೋಡ್ಕೊಂಡು ಹೋಗಿ ನಿಮ್ಮ ಕಾಲೇಜ್ಗೆ ಇಂಟ್ರೆಸ್ಟ್, ನಿಮ್ಮ ಯಾವ ಕಾಲೇಜ್ ಇಂಟ್ರೆಸ್ಟ್ ಇದೆ, ನೀವು ಯಾವ ಕ್ಯಾಟಗರಿಲಿ ಇದ್ದೀರಾ ಅಂತ. ಸೊ ಟೋಟಲ್ ನೋಡೋದಕ್ಕೆ ಖುಷಿ ಆಗೋದು ನಿಮಗೆ 21,071 ಸೀಟ್ಸ್ ಇದೆ ಅಂತ. ಹಾಗೆ ಇನ್ನೊಂದು ಹೇಳ್ತಿದ್ದೀನಲ್ಲ, ಖಂಡಿತ ಇನ್ನೊಂದಷ್ಟು ಸೀಟ್ಸು ಸಹ ಆ್ಯಡ್ ಆಗುವ ಎಲ್ಲ ಸಾಧ್ಯತೆಗಳು ಸಹ ಇದೆ ಅಂತ. Kaveri college of engineering Alanahalli Mysuru, Lokesh ಅಂತ ಪ್ರಿನ್ಸಿಪಲ್ಲು. ಇಲ್ಲಿ ನೋಡಿ 149 ಸೀಟ್ ಇದೆ. ಯಾಕೆಂದರೆ ಅದು ಹೊಸ ಕಾಲೇಜು, ಹಾಗಾಗಿ ಜಾಸ್ತಿ ಸೀಟ್ಸ್ ಖಾಲಿ ಇರುತ್ತೆ. ಇನ್ನೊಂದು ಹೊಸ ಕಾಲೇಜಲ್ಲಿ 105 ಸೀಟ್ ಖಾಲಿ ಇದೆ. ಇದು Harsha institute of technology, doctor Shashidhar ಅಂತ ಪ್ರಿನ್ಸಿಪಲ್ಲು, ನೆಲಮಂಗಲ ಹತ್ರ ಇದೆ. ನ್ಯೂ ಎಬೆನೆಜರ್, ಇದು ಸಹ ಹೊಸ ಕಾಲೇಜು, ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರೋಂಥದ್ದು, 108. ಇಲ್ಲೊಂದು ಕಾಲೇಜ್ ನೋಡೋಣ, 224 ಸೀಟ್ ಖಾಲಿ ಇದೆ. ಯಾವುದಿದು ಅಂದರೆ Rathinam institute of technology, Begur Hubli, Bengaluru, 200+ seats ಖಾಲಿ ಇದೆ.
Seshadripuram Institute of Technology, relatively new college, 136 seat ಇದೆ. ಇಲ್ಲೊಂದು 58 ಸೀಟ್ ಇದೆ. ಯಾವ ಕಾಲೇಜು ಅಂತ ನೋಡೋಣ. ಚಾಣಕ್ಯ ಯೂನಿವರ್ಸಿಟಿ. ಯಾರಿಗಾದ್ರೂ ಚಾಣಕ್ಯ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಸೀಟ್ ತೊಗೋಬೇಕು ಅಂತ ಏನಾದರೂ ಇಷ್ಟ ಇದ್ದರೆ ಸೇರ್ಕೋಬಹುದು. ಡಾಕ್ಟರ್ HN national college 37 seat ಖಾಲಿ ಇದೆ. ಇನ್ನೊಂದು 28 ಕಾಲೇಜು ಭರತೇಶ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿದೆ. GM university, GMIT ಸಹ ಇದೆ ಅವ್ರದ್ದು. GM ಯೂನಿವರ್ಸಿಟಿಯಲ್ಲಿ ನೀವು ನೋಡ್ಬೋದು, 219 ಸೀಟ್ ಖಾಲಿ ಇದೆ ದಾವಣಗೆರೆ ಕಾಲೇಜು. ಇಲ್ಲೊಂದು 89 ಸೀಟ್ ಖಾಲಿ ಇದೆ ಅಮೈಟಿ ಯೂನಿವರ್ಸಿಟೀಸ್. ಕಿಷ್ಕಿಂದ ಯೂನಿವರ್ಸಿಟಿಯಲ್ಲಿ ಎಷ್ಟು ಖಾಲಿ ಇದೆ ಅಂದರೆ 167 ಸೀಟು. 189 ಸೀಟು ಖಾಲಿ ಇರೋದು Akash Institute of Engineering and Technology ಅಂತ. ಆದಿತ್ಯ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಯಲಹಂಕ ಹತ್ರ ಬರುತ್ತಿದ್ದು, ಆದಿತ್ಯದಲ್ಲಿ 238 ಸೀಟ್ಸ್ ಇದೆ. ಎಲ್ಲ ಕೋರ್ಸಸ್ಸಲ್ಲೂ ಸೀಟ್ಸ್ ಖಾಲಿ ಇದೆ. 19 ಸೀಟು ಖಾಲಿ ಇರುವಂಥದ್ದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬೀದರಲ್ಲಿ. So this is for your information. So 20,000 plus seats ಅಂದರೆ ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. Thank you and all the best for your counselling.